ಕಪ್ಪತ್ತಗುಡ್ಡದ ವನಸಿರಿ ಸೊಬಗಿನಿಗೆ ವೀಕ್ಷಕರನ್ನು ಆಹ್ವಾನಿಸುತ್ತಾ, ಈ ಕಪ್ಪತ್ತಗುಡ್ಡದಲ್ಲಿ ಬೆಳೆಯುವ ಹಲವಾರು ವನಸ್ಪತಿಗಳ ಸರಳ ಮತ್ತು ಸಾದಾ ಪ್ರಯೋಗದಿಂದ ಗಂಭೀರವಾದಂತಹ ಕಠಿಣವಾದಂತಹ ಕಾಯಿಲೆಗಳಿಗೂ ಹೆಚ್ಚೇನೂ ಖರ್ಚಿಲ್ಲದೆ ಅಥವಾ ಶೂನ್ಯ ಖರ್ಚಿನ ರೂಪದಲ್ಲಿ ಉಪಯೋಗಕ್ಕೆ ಬರುವ ಕೆಲವು ಮೂಲಿಕೆಗಳು ಈ ಕಾಲು ನೋವು, ಮೊಣಕಾಲು ನೋವು, ಸೊಂಟ ನೋವು, ಭುಜದ ನೋವು, ಕುತ್ತಿಗೆಯ ನೋವು ಅಥವಾ ಇಡೀ ದೇಹಕ್ಕೆ ದೇಹವೇ ನೋವಿನಿಂದ ತುಂಬಿ ಕುಳಿತುಕೊಂಡಿರ್ತಕ್ಕಂತಹ ವಾತರೋಗದಲ್ಲಿ ಪರಿಗಣನೆಯಾಗುವ ಈ ಸಮಸ್ಯೆಯು ಇತ್ತೀಚಿನ ದಿನಗಳಲ್ಲಿ ಬಹುಶಃ ಹದಿಹರೆಯದ ಯುವಕರಲ್ಲಿಯೂ ಇಂತಹ ಸಮಸ್ಯೆಗಳು ಕಾಡುತ್ತಿರುವುದನ್ನು ನೋಡಿದರೆ ಮತ್ತು 40 ವರ್ಷ ದಾಟಿದ ಹಿರಿಯರಲ್ಲಿ ಮೊಣಕಾಲು ನೋವು ಅತಿ ಸಹಜವಾಗಿ ಕಾಡುವ ಸಮಸ್ಯೆಯಾಗಿದ್ದು, ಇದಕ್ಕೆ ಈ ನೋವು ನಿವಾರಕಗಳು, ಪೇನ್ ಕಿಲ್ಲರ್ ಮಾತ್ರೆಗಳನ್ನು ನುಂಗಿ ನುಂಗಿ ತುಂಬ ಬೇಸರಗೊಂಡು ಅಥವಾ ದೇಹದ ಇತರ ಅಂಗಾಂಗಗಳ ವೈಫಲ್ಯಕ್ಕೆ ಒಳಗಾಗಿ ಯಾತನೆ ಪಡುತ್ತಿರುವ ಜನರು ಹೇಳಿದ ಹಲವಾರು ಅಂಶಗಳನ್ನು ಪರಿಗಣಿಸಿ ಇಂತಹ ಸಮಸ್ಯೆಗಳಿಗೆ ಸರಳವಾಗಿ ಯಾವುದೇ ಅಡ್ಡ ಪರಿಣಾಮವಿಲ್ಲದೆ ಯಾವುದೇ ಅಂಗಾಂಗಗಳ ವೈಫಲ್ಯಕ್ಕೂ ಕಾರಣವಾಗದಂತಹ ಆಯುರ್ವೇದ ಮೂಲಿಕೆಗಳ ಒಂದು ಪ್ರಯೋಗ. ಇದು ಕೇವಲ ಬಾಹ್ಯ ಪ್ರಯೋಗ ಮಾತ್ರವಾಗಿದ್ದು ಉದರದಲ್ಲಿ ಸೇವನೆ ಮಾಡುವುದಂಥದ್ದೇನೂ ಅಲ್ಲ. ಕೇವಲ ಇಲ್ಲಿರುವ ಈ ಮೂಲಿಕೆಗಳ ತಪ್ಪಲನ್ನು ಹರಿದು ತಂದು ಈ ಪ್ರತಿನಿತ್ಯ ಸ್ನಾನ ಮಾಡುವ ಸಮಯದಲ್ಲಿ ಆ ಸ್ನಾನದ ಮಾಡುವ ನೀರಿಗೆ ಈ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹರಿದು ತುಂಡು ತುಂಡು ಮಾಡಿ ಆ ನೀರಿನಲ್ಲಿ ಹಾಕಿ ಆ ಪಾತ್ರೆಯ ಬಾಯಿಗೆ ಒಂದು ಮುಚ್ಚಳವನ್ನಿಟ್ಟು ಚೆನ್ನಾಗಿ ಕುದಿಸಬೇಕು. ಈ ವನಸ್ಪತಿಗಳಲ್ಲಿರುವ ಸತ್ವವು ಅದು ಸರಿಯಾಗಿ ಬೆಂದು ಪಾಕವಾಗಿ ನೀರಿಗೆ ಅದರ ಸತ್ವಾಂಶವು ಬರುವಂತೆ ಚೆನ್ನಾಗಿ ನೀರನ್ನು ಬೇಯಿಸಿ ಆ ನಂತರ ಅದಕ್ಕೆ ಸಹಜವಾಗಿ ಸ್ವಲ್ಪ ಸಹ್ಯವಾಗುವಷ್ಟು, ಅಂದರೆ ದೇಹಕ್ಕೆ ಅಥವಾ ನೋವಿರುವ ಭಾಗಕ್ಕೆ ಹಾಕಿಕೊಳ್ಳಲು ಸಹನೆ ಆಗುವಷ್ಟು ತಂಪಾದ ಮೇಲೆ ಅಥವಾ ಆರಿದ ಮೇಲೆ ಈ ನೀರಿನಿಂದ ನೋವಿರುವ ಭಾಗಗಳಿಗೆ ಈ ನೀರನ್ನು ಹಾಕಿಕೊಳ್ಳುವುದರಿಂದ ಅಥವಾ ಈ ಮೊಣಕಾಲು ನೋವು ಇರುವವರು ಈ ಮೊಣಕಾಲಿನ ನೋವಿನ ಭಾಗಕ್ಕೆ ಈ ವನಸ್ಪತಿಗಳನ್ನು ಹಾಕಿದ ನೀರನ್ನು ಹಾಕಿ ಅದಕ್ಕೆ ಶೇಕ ಕೊಡುವುದರಿಂದ, ಎಂದರೆ ಈ ಉಷ್ಣೋದಕದಿಂದ ಪ್ರಕ್ಷಾಳನ ಮಾಡುವುದರಿಂದ ಆ ಭಾಗದ ಈ ನರಗಳ ಸಂಬಂಧಿ ನೋವು ಇತ್ಯಾದಿ ಎಲ್ಲ ಸಮಸ್ಯೆಗಳು ಖಂಡಿತ ಪರಿಹಾರವಾಗುತ್ತವೆ ಎಂದು ಅನುಭವದಿಂದ ಕಂಡು ಬಂದಿರುವುದರಿಂದ ಈ ಪ್ರಯೋಗದಲ್ಲಿ ಬರುವ ವನಸ್ಪತಿಗಳ ಪರಿಚಯವನ್ನೀಗ ಮಾಡಿಕೊಡುತ್ತಿದ್ದೇನೆ. ಒಂದನೆಯದಾಗಿ ಬಿಳಿ ಎಕ್ಕದ ಎಲೆಗಳು ಸುಮಾರು ಒಂದು 7-8 ಬಿಳಿ ಎಕ್ಕದ ಎಲೆಗಳು, 7-8 ದತ್ತೂರಿ ಎಲೆಗಳು. ಇದನ್ನು ಮದ್ದುಗುಣಿಕೆ ಎಂದು, ಉನ್ಮತ್ತದ ಗಿಡ ಎಂದು ಕರೆಯುತ್ತಾರೆ. ದತ್ತೂರಿ ಎಲೆಗಳು 8-10, ಬೇವಿನ ಸೊಪ್ಪು ಒಂದು ಹಿಡಿಯಷ್ಟು ಮತ್ತು ಲಕ್ಕೆ ಸೊಪ್ಪು. ಇದರಲ್ಲಿ ಕರಿಲಕ್ಕೆ ಮತ್ತು ಬಿಳಿ ಲಕ್ಕೆ ಎಂದು ಎರಡು ಬಗೆಯದ್ದಾಗಿರುತ್ತದೆ. ಕರಿಲಕ್ಕೆ ಸಿಕ್ಕರೆ ಇನ್ನೂ ಉತ್ತಮ, ಸಿಗದಿದ್ದರೆ ಈ ಬಿಳಿ ಲಕ್ಕೆಯು ನಡೆಯುತ್ತದೆ. ಇದೊಂದು ಮುಷ್ಟಿಯಷ್ಟು. ಆನಂತರ ನುಗ್ಗೆ ಸೊಪ್ಪು ಇದೊಂದು ಮುಷ್ಟಿಯಷ್ಟು. ನಂತರ ಅಶ್ವಗಂಧ ಅಥವಾ ಹಿರೇಮದ್ದಿನ ಗಿಡದ ಸೊಪ್ಪು ಒಂದು ಮುಷ್ಟಿಯಷ್ಟು. ಆನಂತರ ಔಡಲ ಗಿಡದ ಎಲೆಗಳು ಒಂದು 7-8. ನಂತರ ಈ ಹೊಂಗೆ ಮರ ಅಥವಾ ಹುಲ್ಲುಗಿಲು ಮರ, ಕರಂಜ ವೃಕ್ಷ ಎಂದು ಕರೆಯಬಹುದಾದ ಗಿಡದ ಎಲೆಗಳು ಇವೊಂದು ಮುಷ್ಟಿಗಾತ್ರದಷ್ಟು. ಒಟ್ಟು 8 ಬಗೆಯ ಮೂಲಿಕೆಗಳು ಈ ಪ್ರಯೋಗದಲ್ಲಿ ಬರುತ್ತವೆ. ಈ 8 ಮೂಲಿಕೆಗಳನ್ನು ತಂದು ಸಮ ಪ್ರಮಾಣದಲ್ಲಿ ಇವುಗಳನ್ನು ಈ ಒಂದು ಈಳಿಗೆಯಿಂದಾಗಲಿ, ತುರಿಮಡಿಯಲ್ಲಿ ಆಗಲಿ ಅಥವಾ ಚಾಕುದಿಂದಾಗಲಿ ಸಣ್ಣದಾಗಿ ಕತ್ತರಿಸಿಕೊಂಡು ನಿಮಗೆ ಸ್ನಾನ ಮಾಡಲು ಅಗತ್ಯವಿರುವಷ್ಟು ನೀರಿನಲ್ಲಿ ಈ ಸೊಪ್ಪನ್ನು ಹರಿದು ಹಾಕಿ ಒಂದು ಬಾಯಿ ಕಿರಿದುಳ್ಳ ಪಾತ್ರೆಯಲ್ಲಿ ನೀರನ್ನು ಹಾಕಿ ಆ ಪಾತ್ರೆಯ ಬಾಯಿಗೆ ಒಂದು ಮುಚ್ಚಳವನ್ನು ಮುಚ್ಚಿ ಒಲೆಯ ಮೇಲಿಟ್ಟು ಚೆನ್ನಾಗಿ ಕುದಿಸಿ ಈ ನೀರಿನಿಂದ ಸ್ನಾನ ಮಾಡುವುದಾದರೆ ಮೈಕೈ ಸಂಪೂರ್ಣ ದೇಹದಲ್ಲಿ ನೋವಿರುವವರು ಪ್ರತಿನಿತ್ಯ ಈ ರೀತಿ ಸ್ನಾನ ಮಾಡುವುದರಿಂದ ಕೆಲವು ದಿನಗಳಲ್ಲಿ ಈ ವಾತ ಸಂಬಂಧಿ ಸಮಸ್ತ ಕಾಯಿಲೆಗಳು ಸಂಪೂರ್ಣ ಗುಣವಾಗದಿದ್ದರೂ ಕೂಡ ದೈನಂದಿನ ಕೆಲಸ ಕಾರ್ಯಗಳಿಗೆ ತೊಂದರೆಯಾಗದಂತೆ ಖಂಡಿತವಾಗಿ ಇದರಿಂದ ಪರಿಹಾರವಾಗುತ್ತವೆ ಎಂದು ಇದು ಅನುಭವದಲ್ಲಿ ಯಶಸ್ಸನ್ನು ಕಂಡಂತಹ ಒಂದು ಪ್ರಯೋಗವಾದ್ದರಿಂದ ಇದನ್ನು ಇಲ್ಲಿ ಪ್ರಸ್ತುತಪಡಿಸುತ್ತಿದ್ದೇನೆ. ಇದರಲ್ಲಿ ಇನ್ನೊಂದು ಏನು ಒಂದು ವಿಶಿಷ್ಟ ಪ್ರಯೋಗವೆಂದರೆ, ಒಂದು ಪಾತ್ರೆಯಲ್ಲಿ ಈ ಸೊಪ್ಪುಗಳನ್ನು ಹಾಕಿ ಕುದಿಸಿದ ನೀರನ್ನು ಒಂದು ಪಾತ್ರೆಯಲ್ಲಿ ಇಟ್ಟುಕೊಳ್ಳಬೇಕು. ಅದರ ಪಕ್ಕದಲ್ಲಿಯೇ ತಣ್ಣೀರಿನ ಇನ್ನೊಂದು ಪಾತ್ರೆಯನ್ನು ಇಟ್ಟುಕೊಂಡು ನೋವಿರುವ ಭಾಗಗಳಿಗೆ ಒಂದು ಸಾರಿ ಬಿಸಿ ನೀರನ್ನು ಹಾಕುವುದು, ತಕ್ಷಣವೇ ಅದರ ಮೇಲೆ ತಣ್ಣೀರನ್ನು ಹಾಕುವುದು. ಇದರಂತೆ ಪುನರಾವರ್ತನೆಯಿಂದ ಒಂದು ಸಾರಿ ತಣ್ಣೀರು, ಒಂದು ಸಾರಿ ಈ ಕಷಾಯದ ನೀರು ಈ ಥರ ಹಾಕುತ್ತಾ ಮಾಡಿಕೊಳ್ಳುವುದಾದರೆ ಇನ್ನೂ ಯಥೋಚಿತವಾದ ಫಲಿತಾಂಶವು ದೊರೆಯುತ್ತದೆ ಎಂದು ಇದನ್ನು ಕೂಡ ಒಬ್ಬ ಅನುಭವಿ ಮಹಾತ್ಮರು ಹೇಳಿದ ಪ್ರಯೋಗವಾಗಿತ್ತು. ಹೀಗೂ ಪ್ರಯೋಗಿಸಿ ನೋಡಲಾಗಿ ತುಂಬ ಪರಿಣಾಮಕಾರಿಯಾದ ಫಲಿತಾಂಶ ಬಂದಿದೆ ಎಂದು ಹೇಳಬಹುದು. ಈ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ನೋವಿನಿಂದ ಬಳಲುವವರು ಇದು ಸುಮ್ಮನೆ ಈ ಪೇನ್ ಕಿಲ್ಲರ್ಗಳನ್ನಾಗಲಿ, ನೋವು ನಿವಾರಕಗಳನ್ನಾಗಲಿ, ಆ್ಯಂಟಿಬಯೋಟಿಕ್ಗಳನ್ನಾಗಲಿ ನುಂಗಿ ನುಂಗಿ ಸುಮ್ಮನೆ ಈ ಸಮಸ್ಯೆಯನ್ನು ಇನ್ನಷ್ಟು ಬಲಿಸಿಕೊಳ್ಳುವುದಕ್ಕಿಂತ ಈ ಸರಳ ಮತ್ತು ಖರ್ಚಿಲ್ಲದ ಮತ್ತು ಯಾವುದೇ ಅಡ್ಡ ಪರಿಣಾಮವಿಲ್ಲದ ಈ ಪ್ರಯೋಗವನ್ನು ಕೆಲವು ದಿನಗಳವರೆಗೆ ಪ್ರಯೋಗಿಸುವುದಾದರೆ ಸಮಸ್ಯೆಯಿಂದ ಮುಕ್ತರಾಗಬಹುದೆಂದು ಒಂದು ನಂಬಿಕೆಯಿಂದ ಮತ್ತು ಪ್ರಯೋಗ ಸಿದ್ಧತೆಯಿಂದ ಕಂಡುಕೊಂಡ ಸತ್ಯವನ್ನು ಹೇಳುತ್ತಿದ್ದೇನೆ. ಆಸಕ್ತಿ ಇರುವವರು, ಅವಶ್ಯಕತೆ ಇರುವವರು ಇದನ್ನು ಬಳಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.